BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಈ ಸರ್ಕಾರ ಬರೀ ವೋಟ್ ಬ್ಯಾಂಕ್ ಆಗಿ SC STಗಳನ್ನ ಬಳಕೆ ಮಾಡ್ಕೊಂಡಿರತಕ್ಕಂಥದ್ದನ್ನ ಬಿಟ್ರೆ ಬೇರೆ ಯಾವುದೇ ಕಾರ್ಯಕ್ರಮಗಳನ್ನ ಕೊಡೋದ್ರಲ್ಲಿ ಎಡವಿರತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ಒಂದು ಸ್ಕಾಲರ್ಶಿಪ್ ಅಲ್ಲಿ ಕೂಡ ಮಕ್ಕಳಿಗೆ, ವಿಶೇಷವಾಗಿ ಸ್ಟೂಡೆಂಟ್ಸ್ ಗಳಿಗೆ ಎಷ್ಟು ಹಣ ಅವರು ಮೀಸಲಿಟ್ಟಿದ್ದಾರೆ ಅಂತೇಳಿ ಬಜೆಟ್ ಅಲ್ಲಿ ನೋಡಬಹುದು. ಈ ವಸತಿಗೆ ಬಹಳ ಮಕ್ಕಳು ವಸತಿಗೆ ಹೋಗಿ ನೋಡ್ಬೇಕಾಗ್ತದೆ. ರೈಡ್ ಮಾಡಿದಾಗ ಅಲ್ಲಿ ಹೋಗಿ ವೀಕ್ಷಣೆ ಮಾಡಿದಾಗ ಗೊತ್ತಾಗುತ್ತೆ ಯಾವ ಮಟ್ಟಕ್ಕೆ ಕೆಲಸ ನಡೀತಾ ಇದೆ ಅಂತೇಳಿ. ಈ ತರ ಅನೇಕ ಒಂದು ವಿಚಾರಗಳಲ್ಲಿ ಇವತ್ತು ಸರ್ಕಾರ ಎಡವಿರತಕ್ಕಂಥದ್ದನ್ನ ನಾವು ಕೇಳಲೇಬೇಕಾಗ್ತದೆ. ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನುಡಿದಂತ ನಡೆದ ಸರ್ಕಾರ, ನಡೆದಂತ ನುಡಿದ ಸರ್ಕಾರ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಡಂಗೂರ ಬಾರಿಸ್ತಾರೆ. ಆದ್ರೆ ಇವತ್ತು ಏನಾಗ್ತಾ ಇದೆ, ಇವತ್ತು ಬಜೆಟ್ ಅಲ್ಲಿ ನೋಡ್ಬೇಕಾಗಿದೆ. SC STಗಳಿಗೆ ಮೀಸಲಿಟ್ಟಿರತಕ್ಕಂಥ ಹಣವನ್ನ ಯಾವ ತರ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗೆ ಈ ಹಣ 65% ಹೋಗ್ತಾ ಇದೆ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಿ ಹೇಳ್ಬೇಕಲ್ಲ. ಯಾವುದೇ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಕ್ಕೆ ತಾಕತ್ತಿಲ್ಲ ನಿಮ್ಗೆ. ಇಂತಹ ಒಂದು ನೀಚ ಸರ್ಕಾರ ಇವತ್ತು ತೊಲಗಲಿ ಅಂತೇಳಿ ಈ ರಾಜ್ಯದ ಜನ ಬಯಸ್ತಾ ಇದ್ದಾರೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನ ಕೊಡುವಂತ ಕೆಲಸವನ್ನ ಈ ರಾಜ್ಯದ ಜನ ಮತ್ತು ಈ ಸಮಾಜದ ಜನ ಕೊಡ್ತಾರಂತೇಳಿ ಈ ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ, ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಜೆಡಿಎಸ್ ಪಕ್ಷ ಇದರ ವಿರುದ್ಧವಾಗಿ ನಮ್ಮ ಜೂನಿಯರ್ ಅಂಬೇಡ್ಕರ್ ಅಂತಾನೆ ಬಿಂಬಿಸ್ತಾ ಇರತಕ್ಕಂತ ನಮ್ಮ ಅನ್ನದಾನಿ ಅವರು, ಅವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ದೊಡ್ಡ ಬೃಹತ್ ಹೋರಾಟವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಮ ಹೇಳಿಕೆಗಳನ್ನ ನೀವು ಹಿಂಪಡಿಬೇಕು. ಸಂವಿಧಾನವನ್ನು ತಿರುಚಲಿಕ್ಕೆ ನೀವು ಯಾರ ಕೈಯಲ್ಲಿ ಕೂಡ ಸಾಧ್ಯವಿಲ್ಲ. ಅಂಬೇಡ್ಕರ್ ಅವರು ಆವತ್ತೇ ಒಂದು ದೊಡ್ಡ ಕನಸನ್ನ ಇಟ್ಕೊಂಡು ಒಳ್ಳೆ ಮನಸ್ಸಿನಿಂದ ನನಸು ಮಾಡಿ ಹೋಗಿದ್ದಾರೆ. ಅದನ್ನು ಯಾರಿಂದನೂ ತಿರುಚಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮತ್ತೊಮ್ಮೆ ಈ ಹೋರಾಟಕ್ಕೆ ಬಂದಿರತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆಡಿಎಸ್.